ಬಂಗಾರ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ವಿಭಿನ್ನ ವಿನ್ಯಾಸದ ಬಂಗಾರಗಳು ಅಂದರೆ ಹೆಣ್ಣು ಮಕ್ಕಳಿಗೆ ಅಚ್ಚುಮೆಚ್ಚು. ಅದೇ ರೀತಿ ವಿಭಿನ್ನ ವಿನ್ಯಾಸ, ವಿವಿಧ ಮಾದರಿಯ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳ ತಾರಾದಾಸ್ ಜ್ಯುವೆಲರ್ಸ್ ಉದ್ಘಾಟನೆಯಾಗಿದ್ದು ಎಲ್ಲರನ್ನ ಆಕರ್ಷಿಸುತ್ತಿದೆ. ಹಾಗಿದ್ದರೆ ಆ ಜ್ಯುವೆಲರ್ಸ್ ಶಾಪ್ ಇರೋದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಲೋಕಾರ್ಪಣೆಗೊಂಡ ತಾರಾದಾಸ್ ಜ್ಯುವೆಲರಿ ಶಾಪ್. ಮಂಡಿಪೇಟೆಯಲ್ಲಿರುವ ತಾರಾದಾಸ್ ಜ್ಯುವೆಲರ್ಸ್. ಚಿತ್ರನಟಿ ಮಲಾಯ್ಕರಿಂದ ಉದ್ಘಾಟನೆಗೊಂಡ ಜ್ಯುವೆಲರಿ ಶಾಪ್. ಜ್ಯುವೆಲರ್ಸ್ ಶಾಪ್ನಲ್ಲಿರುವ ವಿಭಿನ್ನ ವಿನ್ಯಾಸದ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳು. ಜ್ಯುವೆಲರ್ಸ್ ಶಾಪ್ನಲ್ಲಿರುವ ಗ್ರಾಹಕರು ನೂತನ ಅಂಗಡಿಗೆ ಭೇಟಿ ನೀಡಿ ಮಾಲೀಕರಿಗೆ ಶುಭ ಕೋರುತ್ತಿರುವ ಗಣ್ಯರು. ಈ ದೃಶ್ಯ ಕಂಡು ಬಂದಿದ್ದು Davanagere ಮಂಡಿಪೇಟೆಯಲ್ಲಿರುವ ತಾರಾದಾಸ್ ಜ್ಯುವೆಲರ್ಸ್ನಲ್ಲಿ. ಹೌದು, ತಾರಾದಾಸ್ ಜ್ಯುವೆಲರ್ಸ್ ಇಂದಿನಿಂದ ಅಮೋಘವಾಗಿ ಪ್ರಾರಂಭವಾಗಿದ್ದು, ಉಪಾಧ್ಯಕ್ಷ ಖ್ಯಾತಿಯ ಮಲೈಕಾ ಅಂಗಡಿ ಉದ್ಘಾಟಿಸಿದರು. ವಿರಕ್ತ ಮಠದ ಬಸವಪ್ರಭು ಸ್ವಾಮೀಜಿ, ಅವರಗೊಳ್ಳ ಪುರವರ್ಗ ಮಠದ ಓಂಕಾರ ಶಿವಾಚಾರ್ಯ ಸ್ವಾಮೀಜಿ, ಇನ್ಸೈಡ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಜಿಬಿ VinayKumar, ಗಾಯತ್ರಿ ಸಿದ್ದೇಶ್ವರ್, ಶ್ರೀನಿವಾಸ್ ದಾಸ್ಕರಿಯಪ್ಪ ಸೇರಿದಂತೆ ವಿವಿಧ ಗಣ್ಯರು ಜ್ಯುವೆಲರಿ ಶಾಪ್ಗೆ ಭೇಟಿ ನೀಡಿ ಶುಭ ಕೋರಿದರು. ತಾರದಾಸ್ ಜ್ಯುವೆಲರ್ನಲ್ಲಿ ವಿಭಿನ್ನ ವಿನ್ಯಾಸದ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳಿದ್ದು, ನಟಿ ಮಲೈಕಾ ಹಾಗೂ ಗ್ರಾಹಕರು ಆಭರಣಗಳಿಗೆ ಮನಸೋತರು.
ಆ್ಯಕ್ಚುಲಿ ನಮ್ಮೂರಿಗೆ ನಾನೇ ಭೇಟಿ ಕೊಟ್ಟಿದ್ದೀನಿ, ತುಂಬ ದಿನ ಆದಮೇಲೆ ಬಂದಿದ್ದೀನಿ. ಆಮೇಲೆ ನಮ್ಮೂರಿಗೆ ಬಂದುಬಿಟ್ಟು ಒಂದು ಜ್ಯುವೆಲ್ರಿ ಶಾಪ್ ಓಪನಿಂಗ್ ಮಾಡ್ತಿರೋದು ನಾನು ಫಸ್ಟ್ ಟೈಮ್, ಯಾವತ್ತೂ ಮಾಡಿಲ್ಲ. ಬೇರೆ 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 ಹುಬ್ಳಿಗೆ ಹೋಗಿದ್ದೀನಿ, ಮಂಗ್ಳೂರಿಗೆ ಹೋಗಿದ್ದೀನಿ, ಎಲ್ಲ ಕಡೆ ಹೋಗಿದ್ದೀನಿ. ಬಟ್ ನಮ್ಮೂರಿಗೆ ಫಸ್ಟ್ ಟೈಮ್ ಯಾರೋ ಕರೆದಿರೋದು ಖುಷಿ ಆಗ್ತಿದೆ. ಸೊ ತಾರಾದಾಸ್ ಜ್ಯುವೆಲರ್ಸ್ ಇವಾಗ ಓಪನ್ ಆಗಿದೆ. ಸೊ ಅವ್ರಿಗೆ ಹೆಚ್ಚು ಹೆಚ್ಚು ಕಂಗ್ರ್ಯಾಚುಲೇಷನ್ಸ್, ಆಲ್ the best, ಹೆಚ್ಚು ಹೆಚ್ಚು ಬಿಸ್ನೆಸ್ ಆಗಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ. ನನಗಿಷ್ಟ ಇಲ್ಲ, ಅಷ್ಟೊಂದು ಆಸೆ ಇಲ್ಲ ನನಗೆ ಗೋಲ್ಡ್ ಅಂದರೆ. ಬಟ್ ಆಬ್ವಿಯಸ್ಲಿ ಹೆಣ್ಮಕ್ಳಿಗಂದರೆ ಆಭರಣ ಅಲಂಕಾರ ಇವತ್ತು ಇವಾಗ ಗಂಡು ಮಕ್ಳಂತೂ ಮಾಡ್ಕೊಳಕ್ಕಾಗಲ್ಲ, ಹೆಣ್ಮಕ್ಳೇ ಆಭರಣ ಅಲಂಕಾರ ಮಾಡ್ಕೋಬೇಕು. ಸೊ ಅದು ಅವ್ರಿಗೆ ಸೂಕ್ತ, ಅವ್ರಿಗೆ ಚಂದ. davanagere ಜನತೆಗೆ ಎಲ್ಲರೂ ನಮ್ಮನ್ನ ಯಾವಾಗಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಸಿನಿಮಾಯಿಂದ, ಸೀರಿಯಲಿಂದ, ಸಿನಿಮಾಯಿಂದ. ಇವಾಗ ಎರಡನೇ ಸಿನಿಮಾ ಮಾಡ್ತಾ ಇದ್ದೀನಿ, ಲೈನಪ್ಸ್ ನಡೀತಾ ಇದೆ. ಸೊ ನಿಮ್ಮೆಲ್ಲ ಸಪೋರ್ಟ್ ಬೇಕೇ ಬೇಕು, ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಯಾಕಂದರೆ ಲಾಸ್ಟ್ ಟೈಮ್ ನಮ್ಮ ಸಿನಿಮಾ ರಿಲೀಸ್ ಆದಾಗ ಮಿನಿಮಮ್ 2 ವಾರದಿಂದ 3 ವಾರ ಹೌಸ್ಫುಲ್ ಓಡ್ತು ನಮ್ಮ ಸಿನಿಮಾ. ಸೊ ಜನ ಅಷ್ಟು ಸಪೋರ್ಟ್ ಮಾಡಿದ್ದಾರೆ, ನಮ್ಮ davanagere ಹುಡುಗಿ ಸಿನಿಮಾ ಮಾಡಿದ್ದಾರೆ ಅಂತ. ಸೊ ಅದೇ ರೀತಿ ಏಪ್ರಿಲ್ 10ಕ್ಕೆ ವಿದ್ಯಾಪತಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶರ್ಮಿಳಾ ಮಾಂಡ್ರೆ. ಆ್ಯಂಡ್ ಇವತ್ತು ನನಗೆ ತುಂಬ ತುಂಬ ಖುಷಿ ಆಗ್ತಾಯಿದೆ, ಯಾಕಂದರೆ ಮೊದಲನೇ ಬಾರಿ ನಾನು Davanagere ಗೆ ಬರ್ತಾ ಇದ್ದೀನಿ. ಸೊ ನಿಮ್ಮ ಇದೆಲ್ಲ ಜನರೆಲ್ಲ ನೋಡಿ ಆ್ಯಂಡ್ ಎಷ್ಟು ವಾರ್ಮ್ welcome ಇದೆ. ಎಸ್ಪೆಷಲಿ ನಮ್ಮ ಈ ಸ್ಟೋರ್ ಲಾಂಚ್ಗೆ ತಾರಾದಾಸ್ ಜ್ಯುವೆಲರ್ಸ್ ಸಂಕೇತ್ ಅವ್ರು ನನಗೆ ಕರೆದಿದ್ದು. ಸೊ ನಿಜವಾಗ್ಲೂ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಇದು ಸ್ಟೋರ್ ಲಾಂಚ್ ಮಾಡಿ I am very excited. ಅಂದರೆ ಜ್ಯೂಲ್ರಿ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ, ಗೋಲ್ಡ್ ಆ್ಯಂಡ್ ಡೈಮಂಡ್ ಕಲೆಕ್ಷನ್ ಇದೆ ಆ್ಯಂಡ್ it's very interesting. ಅಂದರೆ ಇದೆಲ್ಲ ಹಾಕಿರೋದು ತಾರಾದಾಸ್ ಜ್ಯುವೆಲರ್ಸಿಂದ ಆ್ಯಂಡ್ ಆಫ್ಕೋರ್ಸ್ ನಮ್ಮ ಸಂಕೇತ್ ಅವರು ಎಲ್ಲ ಆರ್ಗನೈಸ್ ಮಾಡಿದ್ದಾರೆ. So thank you so much Davanagere ನನಗೆ ಮೊದಲನೇ ಬಾರಿ ಕರೆದಿದ್ದಕ್ಕೆ. I am very excited to be here and ಇನ್ನೂ ಬರಬೇಕು ಅಂತ ನನಗೆ ತುಂಬ ಆಸೆ ಇದೆ. And first of all, you have to get me dosa. ಇನ್ನೂ ದೋಸಾ ಕೊಟ್ಟಿಲ್ಲ ನಮ್ಮ local <laughs> Davanagere dosa, so I'm looking forward to it. ತುಂಬ ವಾರ್ಮ್ welcome ಇವತ್ತು ನಿಜವಾಗ್ಲೂ ಆ್ಯಂಡ್ ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ. ಸೊ I think ಇಲ್ಲಿನ ಜನರು ತುಂಬ ಹಾಸ್ಪಿಟಾಲಿಟಿ ಅಂದರೆ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಸೊ ಬರ್ತಾನೆ ಇರಬೇಕಂತ ನನಗೆ ಪ್ಲ್ಯಾನ್ಸ್ ಇದೆ. I think I should visit Davanagere more often. ತುಂಬ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಅದೇ ನಾನು ಹೇಳ್ತಾ ಇದ್ದೆ ದಟ್ ಇದೆಲ್ಲ ಹಾಕಿ it's all very light weight. ಅಂದರೆ ಡೈಲಿ ವೇರ್ ಅಂದರೆ ಇದು ತುಂಬ heavy and it's not very over the top. ಅಂದರೆ ಈಗಿನ ಕಾಲದಲ್ಲಿ it's more about contemporary stuff. So ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಆಗ್ತಾ ಇದೆ. ಆ್ಯಂಡ್ I think ನಾನು ಪರ್ಚೇಸ್ ಮಾಡಬೇಕು ಅಂತ ಪ್ಲ್ಯಾನ್ಸ್ ಇದೆ. ಸೊ ಸಂಕೇತ್ ಇವಾಗ ಒಂದು ಹೊಸ ಕಲೆಕ್ಷನ್ ನನಗೋಸ್ಕರ ಮಾಡ್ತಾ ಇದ್ದಾರೆ.
ತಾರಾದಾಸ್ ಜ್ಯುವೆಲರ್ಸ್ನಲ್ಲಿ ವಿವಿಧ ಸ್ಕೀಮ್ಗಳಿದ್ದು, 18 ತಿಂಗಳು ಪೂರ್ಣ ಹಾಗೂ ಕ್ರಮವಾಗಿ ಕಂತುಗಳನ್ನು ಪಾವತಿಸಿದವರಿಗೆ ವೇಸ್ಟೇಜ್ ಮತ್ತು ಮಂಜೂರಿ ಇಲ್ಲದೆ ಆಭರಣಗಳನ್ನು ಮಾಡಿಕೊಡುವುದರ ಜೊತೆಗೆ ಜ್ಯುವೆಲರ್ಸ್ ಶಾಪ್ನಲ್ಲಿ ಪ್ರಥಮ ಬಾರಿಗೆ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳ ಮೇಲೆ ಅತಿ ಕಡಿಮೆ 7.99ರಷ್ಟು ವೇಸ್ಟೇಜ್ ಹಾಕಿ ಆಭರಣಗಳನ್ನು ತಯಾರಿಸಲಾಗುತ್ತದೆ. ಗುಣಮಟ್ಟದ ವಿಭಿನ್ನ ವಿನ್ಯಾಸದ ಆಭರಣಗಳು ತಾರಾದಾಸ್ ಜ್ಯುವೆಲರ್ಸ್ನಲ್ಲಿ ದೊರೆಯಲಿದ್ದು, ಗ್ರಾಹಕರು ಜ್ಯುವೆಲರಿಗೆ ಭೇಟಿ ನೀಡುವಂತೆ ಮಾಲೀಕರು ಮನವಿ ಮಾಡಿದ್ದಾರೆ.
ನಮ್ಮ davanagere ಜನತೆಗೆ ಈ ನಾವು ಹೊಸದಾಗಿ ತಾರಾದಾಸ್ ಜ್ಯುವೆಲರ್ಸ್ ಬಂಗಾರದ ಅಂಗಡಿಯನ್ನು ಪ್ರಾರಂಭಿಸಿದ್ದೇವೆ. ಆಮೇಲೆ ನಿಮಗೆ ವೇಸ್ಟೇಜು, ಮಜೂರಿ ಎಲ್ಲ ಕಮ್ಮಿ ಇರುತ್ತೆ. ಆಮೇಲೆ ಸ್ಕೀಮಲ್ಲಿ ನೀವು ಬಂದು ಹಾಕಿದರೆ ಸ್ಕೀಮಲ್ಲಿ ನಿಮಗೆ ವೇಸ್ಟೇಜು, ಮಜೂರಿ ಏನೂ ಇರುವುದಿಲ್ಲ. ಫಸ್ಟ್ 3% GST ಅಷ್ಟೇ ಇರುತ್ತೆ. ಆಮೇಲೆ ನಿಮಗೆ ಡೈಮಂಡು, ಸಿಲ್ವರು, ಗೋಲ್ಡು ಮೂರು ಐಟಮ್ಗಳು ನಿಮಗೆ ಸಿಗತ್ತೆ. ಆರ್ಡ್ರ್ ಕೊಟ್ಟರು ನಾವು ಕ್ಲೀನಾಗಿ ನಿಮ್ಗೆ ಮಾಡಿಸ್ಕೊಡ್ತೀವಿ. ಅದು 5000 ರುಪೀಸ್ ಐಟಮ್ ಪರ್ಚೇಸ್ ಮಾಡಿದರೆ ಒಂದು ಕೂಪನ್ ಕೊಡ್ತೀವಿ. ಸಿಲ್ವರ್ ಆಗಲಿ ಗೋಲ್ಡ್ ಆಗಲಿ ಏನು ಖರೀದಿ ಮಾಡಿದ್ರು ಒಂದು ಕೂಪನ್ ಕೊಡ್ತೀವಿ ನಿಮಗೆ. ಆಮೇಲೆ ಸ್ಕೀಮಲ್ಲಿ ನಿಮಗೆ 18 ತಿಂಗಳು ಕಟ್ಟಿದರೆ ಒಳ್ಳೆ ಬೆನಿಫಿಟ್ ಇದೆ. ವೇಸ್ಟೇಜು ಮಜೂರಿ ಏನೂ ಇರುವುದಿಲ್ಲ, ವೇಸ್ಟೇಜ್ ಮಜೂರಿ ಇರುವುದಿಲ್ಲ.
ನಮ್ಮ ತಾರಾದಾಸ್ ಜ್ಯುವೆಲರ್ಸಿಂದ ಒಳ್ಳೆ ಮೆಗಾ ಆಫರ್ ಇಟ್ಟಿದ್ದೀವಿ, ಕೂಪನ್ಸ್ ಇಟ್ಟಿದ್ದೀವಿ. 5000 ಪರ್ಚೇಸ್ ಮೇಲೆ ಲಕ್ಕಿ ಡ್ರಾ ಇರುತ್ತೆ. ಆಮೇಲೆ ಸ್ಕೀಮ್ ಕಸ್ಟಮರ್ಗೆ no wastage, no making charges ಇದೆ. ಮತ್ತು ರೆಡಿ ಐಟಮ್ ತೊಗೊಂಡ್ರೆ ಅವರಿಗೆ ಕುಕ್ಕರ್ ಮತ್ತು ಮಿಕ್ಸರ್ ಉಚಿತವಾಗಿ ಕೊಡ್ತಾ ಇದ್ದೀವಿ. ಪ್ಲೀಸ್ ದಯವಿಟ್ಟು ನಮ್ಮ ಶಾಪ್ಗೆ ಒಂದ್ಸಲ ಭೇಟಿ ಮಾಡಿ ನೋಡಿರಿ ಡೈಮಂಡ್ ಗೋಲ್ಡ್ ಜ್ಯುವೆಲರ್ಸನ್ನು. ಮೆಗಾ ಆಫರಲ್ಲಿ bike, cooker, fridge, washing machine ಎಲ್ಲ ಥರದ್ದು ಇದೆ ಸರ್.
ಸ್ಕೀಮ್ ಎಲ್ಲ ಇದ್ದಾವೆ. ನಿಮಗೆ 18 ಮಂತ್ಸ್ ಕಟ್ಟೋದಿದೆ. ನಿಮಗೆ no wastage, no making charge ಇರುತ್ತೆ. ನಿಮಗೆ ವರ್ಕ್ಸ್ಗಳು ಎಲ್ಲ ಆ್ಯಂಟಿಕ್ ವರ್ಕು, ಎಲ್ಲ ಥರ ವರ್ಕ್ ನಾವು ನಿಮಗೆ ರೆಡಿ ಮಾಡಿಕೊಡ್ತೀವಿ. ಬನ್ನಿ, ದಯವಿಟ್ಟು ವಿಸಿಟ್ ಮಾಡಿ.
ಒಟ್ಟಿನಲ್ಲಿ Davanagere ಯ ಮಂಡಿಪೇಟೆಯಲ್ಲಿ ಇಂದಿನಿಂದ ತಾರದಾಸ್ ಜ್ಯುವೆಲರ್ಸ್ ಅಮೋಘವಾಗಿ ಆರಂಭವಾಗಿದ್ದು, ಗ್ರಾಹಕರ ಸೇವೆ ಸಜ್ಜಾಗಿದೆ. ಹಾಗಿದ್ದರೆ ಇನ್ನೇಕೆ ತಡ? ಒಮ್ಮೆ ತಾರದಾಸ್ ಜ್ಯುವೆಲರ್ಸ್ಗೆ ಭೇಟಿ ನೀಡಿ ತಮಗೆ ಇಷ್ಟವಾದ ಬಂಗಾರ ಆಭರಣಗಳನ್ನ ಮನೆಗೆ ಕೊಂಡೊಯ್ಯಿರಿ.